ನಮಸ್ಕಾರ ಸ್ನೇಹಿತರೆ, Nisarga dairy farm YouTube, Facebook, Instagram watch ಮಾಡ್ತೀರಾ, ಸ್ವಾಗತ. ಸ್ನೇಹಿತರೆ, ಭಾಳ ಜನ ಫೋನ್ ಮಾಡಿದರು, ಹೆಚ್ಚು ಕಡಿಮೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಅಂತೇಳಿ ಒಂದು ಹದಿನೇಳರಿಂದ ಹದಿನೆಂಟು ಲಕ್ಷ ರೂಪಾಯಿ ಅಕೌಂಟಿಗೆ ಬಂದುಬಿಟ್ಟಿದೆ. ಹದಿನೆಂಟರಿಂದ ಹದಿನೆಂಟು ಲಕ್ಷ ಅಮೌಂಟಿಗೆ ಬಂದುಬಿಟ್ಟಿದೆ. ಸೊ ಇದು ಕೇವಲ ಮೂವತ್ತನೇ ತಾರೀಕು ತನಕ, ಮತ್ತು ಎಕ್ಸ್ಟೆಂಡ್ ಕೊಡ್ತೀವಿ ಸಾಧ್ಯತೆ ಇಲ್ಲ. ಯಾಕಂದರೆ ಭಾಳ ಜನ ನೋಡಿದ್ದೀರಾ, ಪಂಜಾಬಲ್ಲಿ ಯಾವ ಹಸುನೂ ಕಡಿಮೆ ರೇಟಿಗೆ ಸಿಗಲ್ಲ. ಸೊ ನಮ್ಮ ಫಾರ್ಮು ನಾಳೆಯಿಂದ ವೀಡಿಯೋ ಬರುತ್ತೆ ನೋಡಿ. ಎರಡು ಲೋಡ್ ಹೋಗ್ಬಿಟ್ಟಿದೆ ಆಲ್ರೆಡಿ, ಇನ್ನೆರಡು ಲೋಡು ನಾನು ಇಲ್ಲಿದ್ದೇ ಲೈವ್ ವಿಡಿಯೋ ಮಾಡ್ತೀನಿ. ಈಗ ಪಂಜಾಬಿಂದ ಹಾಕಿರೋ ಹಸುಗಳು ವಿಡಿಯೋನೂ ಬಂದಿದೆ. ಮತ್ತು ನಾನು ಇವತ್ತು ಹೊರಟಿದ್ದೀನಿ ಅಲ್ಲಿಂದನೇ. ಮತ್ತೆ ಸಾಕು ಅಂತ ಅನಿಸುತ್ತೆ ಎರಡು ಲೋಡು, ಬಟ್ ಆದರೂ ಈ ಅಡ್ವಾನ್ಸ್ ಹಾಕಿರೋ ಜನ ನೋಡಿದ್ರೆ ಸೊ ಹಿಂಗೆ ಐದಾರು ಲೋಡ್ ಬೇಕಾಗತ್ತೆ. ಸೊ ಹಾಗಾಗಿ ಹೋಗ್ತಿದ್ದೀನಿ. ಮತ್ತು ನಾನು ಹೋಗಿ ಒಳ್ಳೆ ಒಳ್ಳೆ ಹಸುಗಳನ್ನು ಕೊಡ್ತೀವಿ. ಬಟ್ ಮೂವತ್ತನೇ ತಾರೀಕು ತನಕ ಮಾತ್ರ, ಮೂವತ್ತನೇ ತಾರೀಕು ನಂತರ ನಾನು ಕೊಡೋಕ್ಕಾಗಲ್ಲ. ಯಾಕಂದರೆ ಸ್ನೇಹಿತರೆ, ಮಿನಿಮಮ್ ಇಲ್ಲ ಅಂದರೂ ಐವತ್ತರಿಂದ ಅರವತ್ತು ಸಾವಿರ ಹಸು ಒಂದು ಲಾಸ್ ಮಾಡ್ಕೊಂಡು ಕೊಡ್ತಾಯಿದ್ದೀನಿ. ಯಾಕೆಂದರೆ ಬಹಳ ಜನರಿಗೆ ಕನಸಿತ್ತು ಇದು. ಸ್ವಲ್ಪ ಆದಷ್ಟು ಹೇಳ್ತೀನಿ, ಬಡವರು ಉಪಯೋಗ ಮಾಡ್ಕೊಳ್ಳಿ, ಬಡವರಿಗೆ ಅವಕಾಶ ಸಿಗಕ್ಕೆ ಮಾಡ್ತಾ ಇರೋದು. ಯಾಕಂದರೆ ಶ್ರೀಮಂತರು ಯಾವ ಬೇಕಾದ ಹಸು ತೊಗೋಬೋದು, ಆದಷ್ಟು ಬಡವರಿಗೆ ಅನುಕೂಲ ಆಗಲಿ, ಅವರಿಗೆ ಒಂದು ಬ್ರೀಡ್ ಹಸು ತಲುಪಲಿ ಅಂತ ಮಾಡ್ತಾ ಇರೋದು. ಸೊ ಹಾಗಾಗಿ ಐವತ್ತು ಸಾವಿರದಿಂದ ತೊಂಬತ್ತು ಸಾವಿರ ತನಕ ಹಸು ಇದೆ, ಎಪ್ಪತ್ತಕ್ಕಿದೆ, ಒಂದು ಲಕ್ಷ ಇದೆ, ಒಂದೂವರೆ ಲಕ್ಷ ಇದೆ, ಒಂದು ಇಪ್ಪತ್ತಿದೆ. ಪ್ರತಿಯೊಂದು ಹಸು ಪ್ರತಿ ದರನೂ ಚೇಂಜಸ್ ಇರುತ್ತೆ. ಐವತ್ತು ಸಾವಿರದಿಂದ ಶುರು ಆದರೆ ತೊಂಬತ್ತು ಸಾವಿರ ತನಕ ಹಸುಗಳು ಕೊಡ್ತೀನಿ. ಇದು ಆ್ಯಕ್ಚುಲಿ ಬಡವರಿಗಂತಲೇ ಮಾಡಿರೋದು. ಎಲ್ಲರಿಗೂ ಕೊಡೋಕ್ಕಾಗತ್ತಾ? ಆಗಲ್ಲ ಸ್ನೇಹಿತರೆ, ಎಲ್ಲರಿಗೂ ಕೊಡೋಕ್ಕಾಗಲ್ಲ. ನೋಡಿ, ಒಂದು ಕೈಯಿಂದ ಹದಿನೈದು ಇಪ್ಪತ್ತು ಲಕ್ಷ ಹಾಕ್ಬೋದು. ಯಾಕಂದರೆ ಹಬ್ಬಕ್ಕೆ ನಮ್ಮ ಬಕ್ರೀದ್ ಹಬ್ಬದಲ್ಲೂ ಏನು ಮಾಡ್ತೀವಿ ಅಂದರೆ, ನಮ್ಮಲ್ಲಿರುವಂಥ ಆಸ್ತಿ, ನಮ್ಮಲ್ಲಿರುವಂಥ ಒಡವೆ, ನಮ್ಮಲ್ಲಿರುವಂಥ ಕಾರು, ಅದಕ್ಕೆಲ್ಲ ಟೂ ಪರ್ಸೆಂಟ್ ಹಂಗೆ ನಾವು ತೆಗಿತೀವಿ. ಅದಕ್ಕೆ ನಾವು ಟ್ಯಾಕ್ಸ್ ಬಡವರ ರೂಪದಲ್ಲಿ ಕೊಡ್ತೀವಿ. ರಂಜಾನಲ್ಲಿ ಆ ದುಡ್ಡನ್ನು ಎರಡು ಎರಡು ಪರ್ಸೆಂಟ್ ಹಂಗೆ ಬರೋ ದುಡ್ಡನ್ನು ರಂಜಾನಲ್ಲಿ ರಂಜಾನ್ ಆಫರ್ ಅಂತ ಕೊಡ್ತೀನಿ. ಈ ಏನಂದರೆ ದೀಪಾವಳಿ ಅದು ಎಲ್ಲರಿಗೂ ಸೇರಿದ್ದು. ಸೊ ಹಾಗಾಗಿ ಒಳ್ಳೆ ಬೆಳಕಿನ ಹಬ್ಬ, ಬಡವರು ಬದುಕು ಒಂದು ಬಂಗಾರ ಆಗಬೇಕು ಅಂತ ಆಸೆ ಇದೆ. ಸೊ ಹಾಗಾಗಿ ನಮ್ಮಿಂದ ಎಷ್ಟಾಗದಷ್ಟು ಪ್ರಯತ್ನ ಪಡ್ತೀವಿ. ಇನ್ನೊಂದು ವರ್ಷ, ಒಂದೂವರೆ ವರ್ಷ ಮಾಡ್ಬೋದು ಅಷ್ಟೇ. ಯಾಕಂದರೆ ಅದ್ರ ಮೇಲೆ ನನಗೂ ಜರ್ನಿ ಮಾಡೋಕ್ಕಾಗಲ್ಲ, ಅಲ್ಲಿ ಅಲ್ಲಿಂದ ಬರಬೇಕು, ಅಲ್ಲಿಂದ ಆಗ. ಹಾಗಾಗಿ ಈ ಸಲ ಬಳಸ್ಕೊಳ್ಳಿ. ಹದಿನೈದರಿಂದ ಹದಿನಾರು ಲಕ್ಷ ರೂಪಾಯಿ ಅಡ್ವಾನ್ಸ್ ರೂಪದಲ್ಲೇ ಬಂದುಬಿಟ್ಟಿದೆ. ಸೊ ಪ್ರತಿಯೊಬ್ಬರಿಗೂ ಕೊಡ್ತೀನಿ. ಮೂವತ್ತನೇ ತಾರೀಕು ತನಕ ಮಾತ್ರ ಚಾನ್ಸಸ್ ಇದೆ. ಕರುಗಳು ಒಂದು ಐವತ್ತು ಕರುಗಳು ಆಲ್ರೆಡಿ ಬುಕ್ ಆಗಿಬಿಟ್ಟಿದ್ದಾವೆ. ಕರುಗಳು ಸಿಕ್ಕಾಪಟ್ಟೆ ಕರುಗಳು ಕೊಡ್ತೀನಿ. ಒಳ್ಳೇದಾಗಲಿ. ಯಾರು ಇದರಿಂದ ಏನೇ ಸಮಸ್ಯೆ ಆದ್ರೂ ನಿಮಗೆ ಎಲ್ಲಾದರೂ ಒಂದು ಕಡೆ ಹಸುಗಳನ್ನು ಕಡಿಮೆ ರೇಟ್ ಸಿಕ್ಕರೆ ಹೋಗಿ ಕಡಿಮೆ ತೊಗೊಳ್ಳಿ. ನಂದೇನಪ್ಪ ಅಂದರೆ ನನ್ನ ಸಬ್ಸ್ಕ್ರೈಬರಿಗೆ ಮಾತ್ರ, ನನ್ನ ಸಬ್ಸ್ಕ್ರೈಬರು ಹಳೆ ನಾಲ್ಕು ಐದು ವರ್ಷದಿಂದ ವಾಚ್ ಮಾಡ್ತಾಯಿದ್ದಾರೆ, ಅವ್ರಿಗೆ ಕೊಡ್ಲಿಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಅವ್ರಿಗೆ ಕೊಡಬೇಕು ಅಂತಲೇ ಮಾಡಿರೋದು. ಈಗ ನೋಡ್ತೀನಿ ಯಾರ್ಯಾರು ಹಳೆ ಸಬ್ಸ್ಕ್ರೈಬರ್ ಇದ್ದಾರೆ ಅವರಿಗೆಲ್ಲ ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀನಿ. ಹದಿನೈದು ಇಪ್ಪತ್ತು ಲಕ್ಷ ಹೋಗ್ಬೋದು, ದುಡ್ಕೊಳ್ತೀನಿ. ಮಹಾರಾಷ್ಟ್ರಕ್ಕೆ, ಗುಜರಾತಿಗೆ, ಆಂಧ್ರ, ತೆಲಂಗಾಣ ಇಲ್ಲಿಂದ ಹಸುಗಳು ಹೋದರೆ ಒಂದು ತಿಂಗಳಲ್ಲೇ ಆ ದುಡ್ಡು ದುಡ್ಕೊಳ್ತೀನಿ, ನನಗೆ ಗೊತ್ತಿದೆ. ಸೊ ಹಾಗಾಗಿ ರೆಪ್ಯುಟೇಷನ್ ಇದೆ, ಆ ರೆಪ್ಯುಟೇಷನ್ ಥರ ಕೆಲಸ ಮಾಡ್ತಿದ್ದೀವಿ. ಆ ದೇವರು ಇದರಲ್ಲೇ ಕೊಟ್ಟಿದ್ದಾನೆ, ಇದರಲ್ಲೇ ಹಂಚ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾವುದೇ ಥರದ ಮನಸ್ಸಲ್ಲಿ ವಿಷ ಇಟ್ಕೊಂಡಂಗೆ ವಿಷ ಇಟ್ಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ. ಬರ್ತಾರೆ ರೈತರು, ಬರ್ತಾರೆ, ಹಸುಗಳು ತೊಗೊಳ್ತಾರೆ, ಖುಷಿಯಿಂದ ಹೋಗ್ತಾರೆ, ಅದೇ ಖುಷಿ ಸಾಕು. ಒಳ್ಳೆಯದಾಗಲಿ ಪ್ರತಿಯೊಬ್ಬರಿಗೂ. ನಾಳೆಯಿಂದ ಮತ್ತೆ ಹೊಸ ಹಸುಗಳು ವಿಡಿಯೋ ಬರ್ತವೆ, ನೋಡ್ತಾ ಇರಿ ಸ್ನೇಹಿತರೆ. ಧನ್ಯವಾದ.